ಫಸ್ಟ್ ಸಾಂಗಿಂದಲೇ ಹೇಳ, ಹೆಂಗೆ ಮಾಡೋಣ?
ಹೇಳ್ಬಿಡಿ, ಇಂಟ್ರೊಡಕ್ಷನ್ ಹೇಳಿ ಸ್ಟಾರ್ಟ್ ಮಾಡಿ. ಆನ್ ಮಾಡಿ ಬ್ರೋ. ಹ್ಞೂ
ಕನ್ನಡ ಭಾಷೆ ಅಂತ ಬಂದಾಗ ಒಂದು ಸಾಂಗ್, ಈ ಸಾಂಗು ಕನ್ನಡ ರೋಮಾಂಚನ ಅಂಬರೀಷ್ ಸರ್ದು ಏನಿದೆಯಲ್ಲ ಈ ಸಾಂಗು ಒಂದು ಉತ್ತಮ ಸ್ಥಾನದಲ್ಲಿ ನಿಂತ್ಕೊಳತ್ತಿದ್ದು.
ಹಾಂ ಓಕೆ,
ಕನ್ನಡದ ಬಗ್ಗೆ ತುಂಬ ಒಂದು ಹಾಡುಗಳಿದೆ, ಬಟ್ ಈ ಸಾಂಗು ಕನ್ನಡನ ಒಂದು ಇದು ಮಾಡೋದಕ್ಕೋಸ್ಕರ ಒಂದು ಒಳ್ಳೆ ಸ್ಥಾನದಲ್ಲಿ ನಿಂತ್ಕೊಳುತ್ತೆ ಅಂತ
ಹಾಡುಗಳಿವೆ ಅದರಲ್ಲಿ. ಹ್ಞೂ ಹಾಂ ಓಕೆ ಓಕೆ ಹೇಳಿ ಸರ್.
ಹೇಳ.
ಹ್ಞೂ
ಹಾಡಾಗಲಿ ಗೂಡಾಗಲಿ ನಾಡಾಗಲಿ ಕಟ್ಟೋಕೆ ನಾನಾ ದಿನ, ಕೆಡವೋಕೆ ಮೂರೇ ದಿನ. ಹರಸಿದರು ಮುನಿಗಳು ಗಳಿಸಿದರು ಕಲಿಗಳು, ನೆತ್ತರದಿ ನೆಚ್ಚಿನ ಈ ಮೆಚ್ಚಿನ ಸಾಮ್ರಾಜ್ಯವ. ಹಾಡಿದರು ಕವಿಗಳು ಕರಗಿದವು ಶಿಲೆಗಳು, ತುಂಬಿದರು ಎದೆಯಲಿ ಸಿರಿಗನ್ನಡ ಅಭಿಮಾನವ. ಕನ್ನಡ ರೋಮಾಂಚನವೀ ಕನ್ನಡ, ಹಾಡಿಸು ಕೇಳಿಸು ಪ್ರೀತಿಸು ಪ್ರೀತಿಸು.
Super sir, very nice.
ಇಲ್ಲ, ಕನ್ನಡದ ಬಗ್ಗೆ ಒಂದು ಸಾಂಗ್ ಹಾಡೋಣ ಅಂತ ಅಂದ್ಕೊಂಡೆ.
ಹ್ಞೂ
ಆ ಟೈಮಲ್ಲಿ ಸರ್ಚ್ ಮಾಡಿದಾಗ ಅಂಬರೀಷ್ ಅಣ್ಣನ ಸಾಂಗ್ ಇದು.
ಹ್ಞೂ
ಅಂಬರೀಷ್ ಅಣ್ಣನ ಸಾಂಗ್ ಯಾವುದೋ ಒಂದು ಹಾಡೋಣ ಅಂತ ಅಂದಾಗ ಫಸ್ಟ್ ಲಿಸ್ಟಲ್ಲಿ ಬಂದಿದೆ ಇದು, ಪ್ರಿಯಾರಿಟಿ ಲಿಸ್ಟಲ್ಲಿ.
ಹ್ಞೂ ಓಕೆ ಹ್ಞೂ
ಚೆನ್ನಾಗಿದೆ ಸಾಂಗ್, ಇದನ್ನೇ ಟ್ರೈ ಮಾಡೋಣ, ಇಲ್ಲ ಇದನ್ನೇ ಮಾಡಬೇಕು ಅಂತೇಳಿ ಟ್ರೈ ಮಾಡಿದ್ದು ಅಷ್ಟೇ ಇದು.
ಹ್ಞೂ ಓಕೆ ಸರ್. ಹಾಂ, ಆ್ಯಕ್ಚುಲಿ ಏನು ಗೊತ್ತಾ ಸರ್, ನಾವು ಸರ್ಚ್ ಮಾಡಿದಾಗ ಸಾಕಷ್ಟು ನೀವು ಮಾಡಿರೋಂಥ ಸಾಕಷ್ಟೇನು ಪೂರಾ ವಿಡಿಯೋಗಳೇನಿದೆ ಈ ಮನುಷ್ಯತ್ವ ಸಾರ, ಸಂಬಂಧಗಳನ್ನ ಸಾರ ಅಂತ ಲೈನ್ಸ್ ಅಂದರೆ ಸೆಂಟ್ರಿಂದ ಪಿಕ್ ಮಾಡಿರ್ತೀರ. ಆ ರೀಲ್ಸ್ ನೋಡಿದವರೆಲ್ಲನೂ ಯಾವ ಫಿಲಮ್ ಹಾಡು ಇದು ಅಂತೇಳಿ ಅವರೇ ಹುಡ್ಕೋ ಥರದ್ದು ಮಾಡ್ತೀರಾ ಆ್ಯಕ್ಚುಲಿ ನಿಮ್ಮ ರೀಲ್ಸಲ್ಲಿ. ಅದನ್ನ ಹೆಂಗೆ ಸೆಲೆಕ್ಟ್ ಮಾಡ್ತೀರಿ ಅಂತ ನೀವು?
ಇಲ್ಲ, ಫಸ್ಟು ಕುಂತಿ ಇಲ್ಲದೆ ಪಾಂಡವರು ತಗೊಂಡಲ್ಲ ಅದು, ಅದು ಆ್ಯಕ್ಚುಲಿ ಮಿಡ್ಡಿಂದ ತೊಗೊಂಡಿದ್ದು, ಅದು ಚರಣದಿಂದ ತೊಗೊಂಡಿದ್ದು.
ಹಾಂ ಹಾಂ ಓಕೆ ಹಾಂ ಹಾಂ
ಅದು ಕ್ಲಿಕ್ ಆಯ್ತು ಅದು. ಅದನ್ನೇ ಇನ್ನೊಂದ್ಸರಿ ಟ್ರೈ ಮಾಡೋಣ ಅಂತ ತೊಗೊಂಡಾಗ ಇಲ್ಲ, ಮಿಡ್ಡಿಂದ ತೊಗೊಂಡು ನೆಕ್ಸ್ಟ್ ಪಲ್ಲವಿಗೆ ಹೋಗೋಣ ಅಂತೇಳಿ ಟ್ರೈ ಮಾಡ್ಕೊಂಡು ಬರ್ತಾಯಿದ್ದೀನಿ.
ಹ್ಞೂ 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 ಓಕೆ ಹಾಂ ಹಾಂ ಅಂದರೆ ಈಗ ಜನನೇ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ.
ಅದು ಕ್ಲಿಕ್ ಆಗ್ತಿದೆ ಅಷ್ಟೇ ಅದು.
ನೀವು ಅರ್ಧದಿಂದ ಹಾಡು ಹೇಳ್ತೀರಲ್ವಾ, ಯಾವ ಫಿಲಮ್ ಮಾಡು ಯಾವ ಫಿಲಮ್ ಮಾಡು ಅಂತ ಎಗೈನ್ ಮತ್ತೆ ಯೂಟ್ಯೂಬ್ಗೆ ಹೋಗಿ ಸರ್ಚ್ ಮಾಡ್ತಾರೆ ಯಾವ ಫಿಲಮ್ ಅಂತ.
ಇಲ್ಲ, ಇದೊಂದು ಇತ್ತಲ್ಲ ಅದು, ಆಸೆಗೆ ಮಿತಿ ಇಲ್ಲ ಅಕ್ಕರೆ ಗರಿವಿಲ್ಲ, ಈ ಸಾಂಗ್ನು ಸಹ ನಾ ಅದೇ ರೀತಿ ಮಾಡ್ಕೊಂಡಿದ್ದು.
ಹಾಂ, ಹಾಡಿ ಸರ್ ಇದೊಂದು ದಯವಿಟ್ಟು, ಚೆನ್ನಾಗಿದೆ.